ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಈ ವಿಡಿಯೋದಲ್ಲಿ G P S T R ಪತ್ರಿಕೆಯನ್ನು ಮೊದಲ ಬಾರಿಗೆ ಬರೆಯೋರ ಸಲುವಾಗಿ ಈ ವಿಡಿಯೋ ಅದು. ಅಂದ್ರೆ G P S T R ಪ ಪತ್ ಪರೀಕ್ಷೆಯಲ್ಲಿ ಎಷ್ಟು ಪತ್ರಿಕೆಗಳಿರುತ್ತವೆ ಮತ್ತು ಎಷ್ಟು ಅಂಕದ ಪ್ರಶ್ನೆ ಪತ್ರಿಕೆಗಳಿರುತ್ತವೆ ಮತ್ತು ಮುಂಜಾನೆ ಯಾವ ಪತ್ರಿಕೆಗಳು ನಡೀತವೋ ಮತ್ತು ಈ ಎಕ್ಸಾಮ್ ಎರಡು ದಿನ ನಡೆಯುತ್ತದೆ. ವ ಫಸ್ಟ್ನೇ ದಿನ ಯಾವ ಪೇಪರ್ ಯಾವ ಪತ್ರಿಕೆ ಇರ್ತದೆ ಮತ್ತು ಮರುದಿನ ಎಷ್ಟು ಪತ್ರಿಕೆಗಳಿರ್ತವೆ ಮತ್ತು ಮುಂಜಾನೆ ಯಾವ ಪತ್ರಿಕೆ ಇರ್ತದೆ ಮತ್ತು ಮಧ್ಯಾಹ್ನ ಯಾವ ಪತ್ರಿಕೆ ಇರ್ತದೆ ಅನ್ನೋದನ್ನು ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಮೊದಲನೇದಾಗಿ G P S T R ಪರೀಕ್ಷೆಯಲ್ಲಿ ಮೂರು ಪತ್ರಿಕೆಗಳಿರ್ತವು. ಪತ್ರಿಕೆ ಒಂದು, ಪತ್ರಿಕೆ ಎರಡು ಮತ್ತು ಪತ್ರಿಕೆ ಮೂರು. ಮೂರು ಪ್ರಶ್ನೆ ಪತ್ರಿಕೆಗಳಿರ್ತಾವೆ. ಇದ್ರೊಳಗೆ ಫಸ್ಟ್ ಫಸ್ಟ್ ಪೇಪರ್ ಯಾವ್ದು ಇರ್ತದಪ್ಪ ಅಂದ್ರೆ ನಮಗೆ ಇಲ್ಲಿ ನೋಡ್ರಿ, ಕಾ ಇದು ವಿಡಿಯೋದೊಳಗೆ ಕಾಣತ್ತದ, ವಿಷಯ ಸಾಮಾನ್ಯ ಅಧ್ಯಯನ ಪ್ರಶ್ನೆ ಪತ್ರಿಕೆ ಇರ್ತದೆ. ಒಂದನೇ ಪತ್ರಿಕೆ ಇದು, ಪತ್ರಿಕೆ ಒಂದು ಸಾಮಾನ್ಯ ಅಧ್ಯಯನ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಅದ. ಇದು ನಾನು ಬರ್ದಿದ್ದ ಪ್ರಶ್ನೆ ಪತ್ರಿಕೆ. ಇದನ್ನು ಕೂಡ ನಾನು ಕೂಡ ಮೊದಲನೇ ಸಲ ಬರ್ತಿದ್ದೆ ಪೇಪರ್. ನೋಡ್ರಿ, ಗರಿಷ್ಠ ಅಂಕಗಳು ಎಷ್ಟು? ನೂರ ಐವತ್ತು, ಐದಕ್ಕೆ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದ. ಮತ್ತು ನೋಡ್ರಿ, ಇದು ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದ. ಬರ್ಯಾಕ ಅವಧಿ ಎಷ್ಟು ಇರ್ತದಪ್ಪ ಅಂದ್ರೆ ಎರಡು ಮೂವತ್ತರಿಂದ ಅಲ್ಲ ಎರಡೂವರೆ ಗಂಟೆಗಳ ಕಾಲ ಅವಕಾಶ ಇರ್ತದ. ಪರೀಕ್ಷಾ ಅವಧಿ ಅಂದ್ರೆ ಹತ್ತರಿಂದ ಸ್ಟಾರ್ಟ್ ಆಗಿದ್ದು ಹನ್ನೆರಡೂವರೆ ತನಕ ಪೇಪರ್ ಇರುತ್ತಿದ್ದು. ಇದು ಫಸ್ಟ್ ದಿನ ನಡೆಯುವಂಥ ಪತ್ರಿಕೆ. ಇದು ಫಸ್ಟ್ ದಿನ ಇದು ಇದೊಂದೇ ಪತ್ರಿಕೆ ಇರ್ತದೆ. ನೆಕ್ಸ್ಟ್ ಡೇ ಎರಡು ಇರ್ತವೆ. ಅವು ಯಾವ್ಯಾವಾಗ ಮತ್ತು ಮುಂಜಾನೆ ಯಾವುದು ಮಧ್ಯಾಹ್ನ ಯಾವುದು ಅನ್ನೋದು ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಇದು ನೋಡ್ರಿ, ಒಂದನೇ ಪತ್ರಿಕೆ ಸಾಮಾನ್ಯ ಅಧ್ಯಯನ ಅಂತ ಇರ್ತದೆ. ಇದ್ರೊಳಗೆ ಎಲ್ಲ ಟೈಪ್ ಪ್ರಶ್ನೆಗಳು ಇರ್ತಾವೆ. ನೋಡ್ರಿ, ಇದ್ರೊಳಗೆ ಕನ್ನಡ ಇರ್ತದೆ, ನೆಕ್ಸ್ಟ್ ಇಂಗ್ಲೀಷ್, ಜನರಲ್ ಇಂಗ್ಲೀಷ್ ಇರ್ತದೆ. ನೆಕ್ಸ್ಟ್ ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಅಂದ್ರೆ ಇದ್ರೊಳಗೆ ಏನೇನು ಕವರ್ ಆಗ್ತದಪ್ಪ ಅಂದ್ರೆ ಇದ್ರೊಳಗೆ ಕರೆಂಟ್ ಅಫೇರ್ಸ್ ಇರ್ತಾವೆ ಮತ್ತು ಮೆಂಟಲ್ ಎಬಿಲಿಟಿ ಇರ್ತಾವೆ. ಮತ್ತು ನೆಕ್ಸ್ಟ್ ಇದಿಷ್ಟು ಇರ್ತದೆ ಇದ್ರೊಳಗೆ ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸ್ ಒಂದು ಸ್ವಲ್ಪ ಇರ್ತಾವೆ. ಮತ್ತು ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಸೈಕಾಲಜಿ ಪ್ರಶ್ನೆಗಳು ಇರ್ತಾವೆ. ಐವತ್ತು ಪ್ರಶ್ನೆಗಳು ಇರ್ತಾವೆ. ಲಾಸ್ಟ್ ವಿಡಿಯೋದೊಳಗೆ ತೋರಿಸಿನ ನಾ ಐವತ್ತು ಪ್ರಶ್ನೆಗಳು. ಇನ್ನೊಮ್ಮೆ ನೋಡ್ಲಿಕ್ಕಂದ್ರೆ ಇನ್ನೊಮ್ಮೆ ವಿಡಿಯೋ ನೋಡ್ರಿ. ಇದು ನೂರು ಐವತ್ತು ಪ್ರಶ್ನೆಗಳು ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಇರ್ತದೆ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣದ ಮೇಲೆ ಒಂದು ಸ್ವಲ್ಪ ಪ್ರಶ್ನೆಗಳು ಇರ್ತಾವೆ, ಅದನ್ನು ಸ್ವಲ್ಪ ಓದ್ಕೋಬೇಕು. ಮತ್ತು ಕಂಪ್ಯೂಟರ್ ಕಂಪ್ಯೂಟರ್ ಮೇಲಿನ ಒಂದು ಸ್ವಲ್ಪ ಪ್ರಶ್ನೆಗಳಿರ್ತಾವೆ. ಹಾಂ, ಇದಿಷ್ಟ ಆದ್ರೆ ಇದು ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಆಗ್ತದೆ. ವಿಡಿಯೋದೊಳಗೆ ಕಾಣಾಗ್ತದೆ ಅನ್ಕೋತೀನಿ ನಾನು. ನೂರ ಐವತ್ತು ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಮೊದಲನೇ ದಿನ ಫಸ್ಟ್ ಮುಂಜಾನೆ ನಡೆಯುವಂಥ ಪತ್ರಿಕೆ ಇದಾತ. ಮತ್ತು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಯಾವ್ದು ನಡೀತದಪ್ಪ ಅಂದ್ರೆ ನೆಕ್ಸ್ಟ್ ಡೇ ಪತ್ರಿಕೆ ಎರಡು. ಪತ್ರಿಕೆ ಎರಡು ನಮ್ಮ ವಿಷಯ ಸಮಾಜ ಪಾಠಗಳು ಅಂದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆತಿದು. ನೆಕ್ಸ್ಟ್ ಗಣಿತ ಇದ್ರೆ ಗಣಿತ, ಅಲ್ಲಿ ವಿಜ್ಞಾನ ಇದ್ರೆ ವಿಜ್ಞಾನ, ಇಂಗ್ಲೀಷ್ ಇದ್ರೆ ಇಂಗ್ಲೀಷ್, ಈ ರೀತಿ ಒಂದೊಂದು ದಿನ ಕೊಟ್ಟಿರ್ತಾರೆ, ಆ ದಿನ ನಡೆಯುತ್ತದೆ. ಇದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಹೇಳತ್ತೀನಿ ನಾನು.
ಪತ್ರಿಕೆ ಎರಡು ಸಮಾಜ ವಿಜ್ಞಾನದ ಇರ್ತದೆ. ಅದು ಕೂಡ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಬರ್ಯಾಕ ಎಷ್ಟು ಅವಧಿ ಕೊಡ್ತಾರೆ ನಮಗೆ, ಎಷ್ಟು ಗಂಟೆ ಕೊಡ್ತಾರಪ್ಪ ಅಂದ್ರೆ ಮೂರು ಗಂಟೆಗಳ ಕಾಲ ಅವಕಾಶವನ್ನು ಕೊಡ್ತಾರೆ ನಮಗೆ ಬರ್ಯಾಕ. ಮತ್ತು ಪರೀಕ್ಷಾ ಅವಧಿ ಅಂದ್ರೆ ಹತ್ತರಿಂದ ಒಂದರ ತನಕ ಇರ್ತದೆ ಇದು. ಹತ್ತರಿಂದ ಒಂದರ ತನಕ ಏನಪ್ಪ ಅಂತಂದ್ರೆ ಮುಂಜಾನೆ ಸಮಾಜ ಪಾಠಗಳು ಇರ್ತಾವೆ. ಈ ಪತ್ರಿಕೆ ಮೇಲೆ ಹೆಂಗಪ್ಪ ಅಂದ್ರೆ ನೂರು ಅಂಕದ ಪ್ರಶ್ನೆ ಹೆಂಗಿರ್ತಾವಪ್ಪ ಅಂದ್ರೆ ನೋಡ್ರಿ, ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಅದರಲ್ಲಿ ಐವತ್ತು ಪ್ರಶ್ನೆಗಳು ನಮಗೆ ಬಹು ಆಯ್ಕೆ ಪ್ರಶ್ನೋತ್ತರ ಟೈಪ್ ಈ ರೀತಿ ಕೊಟ್ಟಿರ್ತಾರೆ ನೋಡ್ರಿ ಇಲ್ಲಿ ವಿಡಿಯೋದೊಳಗೆ. ಇಲ್ಲಿ ಐವತ್ತು ಕಾಣಕತ್ತದಲ್ಲ, ಹ್ಞೂ ಇದು ಐವತ್ತು ಸಮಾಜ ವಿಜ್ಞಾನದ ಬಹು ಆಯ್ಕೆ ಪ್ರಶ್ನೋತ್ತರಗಳು. ನೆಕ್ಸ್ಟ್ ಏನು ಕೊಡ್ತಾರಪ್ಪ ಅಂದ್ರೆ ಈ ರೀತಿ ವಿವರಣಾತ್ಮಕ ಉತ್ತರಗಳನ್ನು ಕೊಡ್ತಾರ. ಇದು ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಇಲ್ಲಿ ಮೂವತ್ತು ಪದಗಳಲ್ಲಿ ಅಂದ್ರೆ ಮೂರು ಅಂಕದ ಪ್ರಶ್ನೆ, ನಲವತ್ತು ಪದಗಳಲ್ಲಿ ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆ ಇಲ್ಲಿರ್ತದೆ. ಇವು ಇಪ್ಪತ್ತಿರ್ತವೆ, ಇವು ಹತ್ತಿರ್ತವೆ. ಮೂರು ಅಂಕದ ಪ್ರಶ್ನೆ ಇಪ್ಪತ್ತಿರ್ತವೆ ಮತ್ತು ನಾಲ್ಕು ಅಂಕದ ಪ್ರಶ್ನೆ ಹತ್ತಿರ್ತವೆ. ಹಾಂ, ಈ ರೀತಿ ಪ್ರ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನ ತಿಳಿದು ತಿಳಿದತ್ತ ಅನ್ಕೋತೀನಿ ನಾನು. ನೂರ ನೂರ ಐವತ್ತು ಅಂಕದ ಪ್ರಶ್ನೆ ಅಂದ್ರೆ ಐವತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳು ಇದ್ರೆ ನೂರು ಅಂಕದ್ದು ವಿವರಣಾತ್ಮಕ ಉತ್ತರವನ್ನು ಬರೆಯೋದಿರ್ತದ. ಇದು ಮುಂಜಾನೆ ನಡೆಯುವಂಥ ಪತ್ರಿಕೆ. ಮತ್ತು ನೆಕ್ಸ್ಟ್ ಮಧ್ಯಾಹ್ನ ನಡೀತದ ನೋಡ್ರಿ, ಮಧ್ಯಾಹ್ನ ನಡೆಯುವಂಥ ಪ್ರಶ್ನೆ ಪತ್ರಿಕೆ ಇದು ಪತ್ರಿಕೆ ಮೂರಾಗ್ತದ. ಮತ್ತು ಇದರಲ್ಲಿ ಯಾವುದಪ್ಪ ಅಂದ್ರೆ ಭಾಷಾ ಸಾಮರ್ಥ್ಯ ವಿವರಣಾತ್ಮಕವಾಗಿ ಬರೆಯೋದಿರ್ತದ, ಕನ್ನಡ ಇರ್ತದೆ ಇದು. ಹ್ಞೂ ಇದು ಗರಿಷ್ಠ ಅಂಕಗಳು ಎಷ್ಟು? ನೂರು ಅಂಕಕ್ಕೆ ಪ್ರಶ್ನೆ ಪತ್ರಿಕೆ ಇರ್ತದ. ಅವಧಿ ಎಷ್ಟಪ್ಪ ಅಂದ್ರೆ ಎರಡು ಗಂಟೆಗಳ ಅವಕಾಶವನ್ನು ಕೊಡ್ತಾರೆ ನಮಗಲ್ಲಿ ಬರೆಯಾಕ. ಇದು ಮೂರರಿಂದ ಐದರ ತನಕ ನಡೆಯುವಂಥ ಪತ್ರಿಕೆ ಮಧ್ಯಾಹ್ನ ನಡೀತದೆ ಇದು. ಇದು ಎಲ್ಲರಿಗೂ ಗೊತ್ತದ, ಇದು ಆಲ್ರೆಡಿ ವಿಡಿಯೋ ಅದ. ಈ ಮೂರನೇ ಪತ್ರಿಕೆಯನ್ನು ವಿವರವಾಗಿ ಬಿಡಿಸಿ ಬಿಡಿಸಿದ್ದು ನನ್ನ ಚಾನಲಲ್ಲಿ ಪ ವಿಡಿಯೋ ಅದ, ನೋಡ್ರಿ ಹೋಗಿ ಗೊತ್ತಾಗ್ತದೆ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದು, ಯಾವ ರೀತಿ ಬರಿಬೇಕು ಅಂಥೇಳಿ. ಈ ರೀತಿ ಪ್ರಶ್ನೆ ಇಷ್ಟು ಟೈಮಿಂಗ್ ಇರ್ತದೆ. ಇದು ಮಧ್ಯಾಹ್ನ ನಡೆಯುವಂಥದ್ದು. ಈ ರೀತಿ ಪ್ರಶ್ನೆಗಳಿರ್ತಾವೆ. ಹಿಂಗೆ ಬಿಡಿಸ್ಕೋತ ಬುಕ್ಲೆಟ್ ಕೊಟ್ಟಿರ್ತಾರೆ, ರೂಲ್ ಇದ್ದಿದ್ದು ಅದ್ರೊಳಗೆ ಬರ್ಕೋತ ಹೋದ್ರೆ ಚೆನ್ನಾಗಿ ಓದ್ರಿ, ಪ್ರಾಕ್ಟೀಸ್ ಮಾಡಿರಿ, ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಇಷ್ಟು ಹೇಳಿ ವಿಡಿಯೋನ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನೆಕ್ಸ್ಟಿಗೆ ಯಾವ ವಿಡಿಯೋ ಬೇಕನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ all the best, thank you.